ಪತ್ರಿಕೆದವರು ಬರೆದಿದ್ದಾರೆ. ನಿನ್ನೆ ಅವರು ಅನೇಕ ವಿಚಾರಗಳ ಬಗ್ಗೆ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಮೊದಲು ಶಾಸಕರು ಗ್ರ್ಯಾಂಟಿನ ಬಗ್ಗೆ ನಾನು ತಂದಿದ್ದು ಅವ್ರು ತಂದಿದ್ದು ಅಂತಕ್ಕಂಥ ವಿಚಾರದ ಚರ್ಚೆ ಮಾಡೋದು ನಿಮಗೆ ಪತ್ರಿಕಾಗೋಷ್ಠಿ. ನನಗೆ ಸಣ್ಣತನದ ರಾಜಕೀಯನ ನೀವು ಬರೆದಿದ್ದೀರಿ, ಸಣ್ಣತನದ ರಾಜಕಾರಣ. ಅದಕ್ಕೆ ನಾನು ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಸಣ್ಣತನದ ರಾಜಕೀಯನ ಮಾಡುವಂಥ ವ್ಯಕ್ತಿ ನಾನಲ್ಲ. ರಾಜಕೀಯನ ಮಾಡೋದಾದರೆ ಬಹಳ ವಿಶಾಲ ಮನೋಭಾವನೆಯಿಂದ ರಾಜಕೀಯನ ಮಾಡ್ತೀನಿ. ಈ ತಾಲೂಕಾ ಜನರು ಆ ಶಕ್ತಿ ನನಗೆ ಕೊಟ್ಟಿದ್ದಾರೆ. ಸಣ್ಣತನದ ರಾಜಕೀಯ, ಸುಳ್ಳು ಹೇಳ್ತಕ್ಕಂಥ ರಾಜಕೀಯನ ಸನ್ಮಾನ್ಯ ಶಾಸಕರು ಮಾಡ್ತಾರೆ. ನೀವು ಪತ್ರಿಕೆಯಲ್ಲಿ ಬರ್ದಿರಿ, ಏನು ಬರ್ದಿರಿ? ಇವರು ಗ್ರ್ಯಾಂಟನ್ನು ದೊಡ್ಡಗೌಡರು ತಂದಿದ್ರು, ಇವರು ತಿದ್ದುಪಡಿ ಮಾಡಿಸಿದರು ಅಂತಕ್ಕಂಥ. ದೊಡ್ಡನಗೌಡರು ಸರ್ಕಾರದ ಆದೇಶ ಆಗಿರೋದು. ಮೊದಲು ಒಬ್ಬ ಶಾಸಕನಾಗಿ ಸರ್ಕಾರದ ಕಾಗದ ಪತ್ರಗಳಿಗೆ ಗೌರವ ಕೊಡ್ತಕ್ಕಂಥದ್ದನ್ನು ಕಲಿಬೇಕು. ಮೊದಲು ಅವರು MLA ಅವರಾಗಿ 3 ಸಲ MLA ಆಗ್ಯಾರ. ನಾವು ಯಾವ ಜೊತೆಗೆ ಏನಾದರೂ ಮಾತನಾಡಬೇಕಾದ್ರೆ ಮೈತುಂಬ ಎಚ್ಚರಿಕೆ ಇಟ್ಕೊಂಡು ತಿಳಿದು ಕಾನೂನುಬದ್ಧವಾಗಿ ಮಾತನಾಡೋದನ್ನು ಕಲಿಬೇಕು. ಇವತ್ತು ಸರ್ಕಾರದ ಆದೇಶ ಯಾರಾದರೂ ಹೋಗಿ ತಿದ್ರಿ ಅಂದ್ರೆ ತಿತ್ತಾರ ಅಂದರೆ ಆ ಮಂತ್ರಿಗೆ ಸರ್ಕಾರಕ್ಕೆ ಕಿಮ್ಮತ್ತಿಲ್ಲ ಅಂದಾಗ ಆತ. ಮೊದಲು ಶಾಸಕರಾದವ್ರಿಗೆ ಇದರ ನಾಲೆಜ್ ಇರಬೇಕು. ಅವ್ರು ಒತ್ತಡ ಮಾಡಿದ್ರು, ಯಾರು ಒತ್ತಡ ಮಾಡಿ ಹೋಗಿ ತಿದ್ದಂದ್ರೆ ಒಬ್ಬ ಶಾಸಕನ ವಿರುದ್ಧ ತಿದ್ದಕ್ಕಾಗತ್ತಾ? ಅವರು ತಪ್ಪು ಮಾಡಿದ್ದನ್ನು ಸರಿ ಮಾಡ್ಕೊಂತಾರೆ ಅಧಿಕಾರಿಗಳು. ಇವತ್ತು ನಾನು ನನ್ನ ಕೋರಿಕೆ ಮೇರೆಗೆ ಗ್ರ್ಯಾಂಟ್ ಸ್ಯಾಂಕ್ಷನ್ ಆಗೈತೆ ಅಂತ ತಿಳ್ಕೊಂಡು ಲೆಟ್ರ್ ಐತಿ. ದೊಡ್ಡನಗೌಡರು ದೋಟಾಳಿಗೆ ಶಾದಿ ಮಾಲಿಗೆ ದುಡ್ಡು ಕೊಡ್ತೀವಿ ಕೊಡ್ರಿ ಅಂತ ಲೆಟ್ರ್ ಕೊಟ್ರ. ಒಪ್ಕೊಂತಿ ಲೆಟ್ರ್ ಕೊಟ್ಟ ಮೇಲೆ ಅವ್ರು ಯಾವಾಗ ಕೊಟ್ರ? 2024ರಲ್ಲಿ ಫೆಬ್ರವರಿ 2024ಕ್ಕೆ ಲೆಟ್ರ್ ಕೊಟ್ರು. ಭಾಳ ಸಂತೋಷ, ನಮ್ಮ ಸಮಾಜದ ಮೇಲೆ ಪ್ರೀತಿ ಇಟ್ಕೊಂಡು ಲೆಟ್ರ್ ಕೊಟ್ರೆ. ಆದ್ರೆ ಲೆಟ್ರ್ ಕೊಟ್ರೆ ನಾನು ಹೇಳ್ತೀನಿ, ಕುಷ್ಟಗಿ ಒಳಗೆ ನಾನು ಬಿಜಾಪುರ ಗೋಳ್ಗುಮ್ಮಟ ಕಟ್ತೀನಿ ಅಂತ ಹೇಳ್ತೀನಿ. ಕಟ್ಟಿದಂಗೆ ಆಯ್ತಾ?
ಲೆಟ್ರ್ ಕೊಟ್ಟ ಮೇಲೆ ಸರ್ಕಾರದೊಳಗೆ 2-3 ಲಿಸ್ಟ್ ಆದವು ಗ್ರ್ಯಾಂಟಿನು, ಕುಷ್ಟಿಗೆ ಒಂದು ಪೈಸಾನೂ ಬರಲಿಲ್ಲ. ನಾನು ಮಾರ್ಚ್ನಲ್ಲಿ ಲೆಟ್ರ್ ಕೊಟ್ಟೆ, ಯಾರಿಗೆ? ಜಮೀರ್ ಅಹಮದ್ ಅವರಿಗೆ. ಲೆಟ್ರ್ ಕೊಟ್ಟ ಮೇಲೆ ಅವ್ರಿಗೆ ಏನು ಕೊಟ್ಟೆ ನಾನು ಲೆಟ್ರು? ನೀವು ಶಾದಿ ಮಹಲ್ ಗ್ರ್ಯಾಂಟ್ ಇಲ್ದಿದ್ರೆ ADP grant ಅಂತ ತಿಳ್ಕೊಂಡು ಮಂತ್ರಿಗಳಿಗೆ ಅಧಿಕಾರ ಇರ್ತದೆ. ಅವ್ರು ಶಾಸಕರಾದವರು ಕಾನೂನಿನ ತಿಳುವಳಿಕೆ ಇಟ್ಕೊಂಡು ಗ್ರ್ಯಾಂಟನ್ನು ಕೇಳಬೇಕು, ಮಂದಿಗೆ ಬುದ್ಧಿ ಹೇಳಬಾರ್ದು, ತಾವು ಮೊದಲು ತಿಳ್ಕೋಬೇಕು. ತೋಡ್ರಿ ಇಲ್ಲ ನಾನು ಕೇಳಿರೋ ಗ್ರ್ಯಾಂಟು ADP grant, ನೀವು ಮಾಧ್ಯಮದವ್ರು ನೋಡಿ, ಹೌದಾ? ಕೇಳಿರೋದು ಮಾರ್ಚ್ನಲ್ಲಿ ದುಡ್ಡು ಕೇಳಿರೋದು 17/1ಕ್ಕೆ ನಾನು ದುಡ್ಡು ಕೇಳ್ತೀನಿ. ಇವ್ರ ದುಡ್ಡು ಕೇಳ್ತಾರ 2024ರಲ್ಲಿ. ಮತ್ತು ಮಿನಿಸ್ಟರ್ ತಾಗಿ ಹೋಗಿ ಗ್ರ್ಯಾಂಟ್ ತರಕ್ಕೆ ಇವ್ರಿಗೆ ಯಾಕೆ ಆಗಲಿಲ್ಲ? ಬರೀ ತಪ್ಪು ಸಂದೇಶ, ಸುಳ್ಳು ಸಂದೇಶ ಕೊಡ್ತಕ್ಕಂಥ ಚಾಳಿ ಬಿಡ್ಬೇಕವರು MLA ಮೊದಲು. ಏನೇ ಇದ್ದರೂ ಸತ್ಯ ಮಾತನಾಡ್ಬೇಕು, ಕಾನೂನುಬದ್ಧವಾಗಿರ್ಬೇಕು ಮಾತು. ಇವತ್ತು ಗೌರ್ಮೆಂಟ್ ಆರ್ಡರ್ ಬಂತ ಹಸನ್ ಸಾಹೇಬ್ರು ತಿರ್ಸಿದ್ರು ಅಂದ್ರೆ ಏನದು? ಅಂದ್ರೆ ಗೌರ್ಮೆಂಟ್ ಆರ್ಡ್ರಿಗೆ ಮರ್ಯಾದಿಲ್ಲ ಅಂದಾಗತ್ತಲ್ಲ. ಒಬ್ಬ ಶಾಸಕನಾಗಿ ನೀ ಗೌರ್ಮೆಂಟ್ ಆರ್ಡ್ರನ್ನು ಮರ್ಯಾದೆ ಇಲ್ದಂಗೆ ಮಾತಾಡಿದ್ರೆ ಹೆಂಗೆ ಬೇಕಂಗೆ ತಿರ್ತಾರ? ಒಬ್ಬ ಮಂತ್ರಿ ಎದಕ್ಕಾರ ಹೋದ್ರೆ ಹಾಂ ತಿರ್ಬೋದೇನ್ರಿ? ಹೆಂಗೆ ಬೇಕಂಗೆ ತಿರ್ತಾರ? ಒಂದು ಆರ್ಡ್ರ್ ಇಶ್ಯೂ ಮಾಡಬೇಕಾದ್ರೆ ರಾಜ್ಯಪಾಲರ ಅನುಸಾರವಾಗಿ ಅಂತ ಒಂದು ಆರ್ಡರ್ ಇಶ್ಯೂ ಆಗುತ್ತಾ? Government order issue ಆಗುವಾಗ ಇವ್ರು ಹೋಗಿ ತಿರ್ಸಿದ್ರು, ಬೇಜವಾಬ್ದಾರಿ ಮಾತಾಡಿ ಪ್ರೆಸ್ ಮೀಟ್ ಮಾಡಿದ್ರೆ ಹೆಂಗೆ? ಜನರನ್ನ ಅಲ್ಪಸಂಖ್ಯಾತಕರೇನು ಕುರಿ ಅಂತ ತಿಳ್ಕೊಂಡ್ರ ಅವ್ರು? ನಮ್ಮಲ್ಲಿಯೂ ತಿಳುವಳಿಕೆ ಇದ್ದವ್ರು ಅದಾರೆ, ಬುದ್ಧಿವಂತರದಾರೆ. ಯಾವಾಗಲೂ ಮಾತಾಡ್ಬೇಕಾದ್ರೆ ಮೈ ತುಂಬ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನಮ್ಮ ಜನರಿಗೂ ಕಾನೂನುಗಳು ಗುರ್ತದವ. ನೀ ಹೇಳಿದ ತಕ್ಷಣ ಗೌಡ್ರು ಮಾಡಿದ್ರು ಗೌಡ್ರು ಮಾಡಿದ್ರು ಅನ್ನೋಕೆ ನಾವೇನು ಕುರುಗಳಲ್ಲ. ಇವತ್ತು ಸರ್ಕಾರದ ಆದೇಶ ಇದೆ. ಹಸನ್ ಸಾಹೇಬ್ರು ಏನು ಮಾಡಿದರು? ನಾನು ಹೋಗಿ ಅವ್ರ ಹತ್ರ ಮಾತಾಡಿದೆ, ಅಲ್ಲೇ ನೀ MLA ಇದ್ದಿದೆ, 2 ಲಕ್ಷ ಜನರ ಪ್ರತಿನಿಧಿ, ನನ್ನ ಹೆಸರಿನ ಮೇಲೆ ಆರ್ಡರ್ ಆಗಿದ್ದು ನೀ ಹೆಂಗೆ ಮಾಡ್ತೀವಿ ಮಂತ್ರಿ ಅಂತ ಕೇಳ್ಬೇಕು. ಮುಖ್ಯ ಸಚೇತಕ ಇದ್ದಿದ್ದು ನೀನು. ನಿನಗೆ ವಿಧಾನಸೌಧ ನಡೆದಿತ್ತಲ್ಲ, ನೀನು ತಿದ್ದುಪಡಿಗೆ ಅಷ್ಟು ಸೌಧದಲ್ಲಿ ಶೂನ್ಯ ವೇಳೆಯಲ್ಲಿ ಕೇಳೋಕೆ ನಿನಗೆ ಅಧಿಕಾರ ಇತ್ತಲ್ಲ. ನೀವು ಈ ರೀತಿ ನೀವು ಕಾಂಗ್ರೆಸ್ಸಿನ ಏಜೆಂಟ್ರಂತೆ ನೀವು ಕೆಲಸ ಮಾಡ್ತಾರಂತ ಮಂತ್ರಿ ಕೇಳ್ಬೋದಾಗಿತ್ತಲ್ಲ. ಮೊನ್ನೆ ವಿಧಾನಸೌಧ ಮುಗಿದಲ್ರಿ, ಹೌದಲ್ಲ?
ನೀವು ಹಿಂಗೆ ತಿದ್ದುಪಡಿ ಮಾಡೋದು, ಗೊಂದಲ ಸೃಷ್ಟಿ ಮಾಡೋದು ಕೆಲಸ ಮಾಡಬಾರ್ದು ಮಂತ್ರಿಗಳಂತ. ನೀ ವಿರೋಧ ಪಕ್ಷದ ಶಾಸಕಲ್ಲ, ನೀ ಬೇಕಾದಂಗೆ ಕೇಳ್ಬೋದು. ಅದನ್ನು ಬಿಟ್ಟು ಕುಷ್ಟಗಿ ಬಂದು ನಮಗೆ ಬುದ್ಧಿ ಹೇಳಂತ ಪ್ರೆಸ್ ಮೀಟ್ ಮಾಡೋದೇನೈತೆ? ಮೊದಲು ನೀ ತಿದ್ಕ. ಹಾಗಾಗಿ ಅವರು ತಪ್ಪು ಸ್ಟೇಟ್ಮೆಂಟನ್ನು ನಿನ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಮಾಧ್ಯಮದವ್ರ ಮುಖಾಂತರ ಬಂದಿದ್ದಕ್ಕೆ ಇವತ್ತು ನಾನು ಹೇಳ್ತೀನಿ, ಈ ರೀತಿಯಾಗಿ ಸರ್ಕಾರದ ಆದೇಶಗಳದಾವ. ಇವತ್ತು ಅವರು ಕೊಟ್ಟರ, ಅವ್ರು ಕೊಟ್ಟಿದ್ದನ್ನೇ ನೀವು ಬರ್ದಿರಿ. ಏನು ಬರ್ದಿರಿ? 24 ಫೆಬ್ರವರಿ ಪತ್ರ ಕೊಟ್ಟರು. ಆಮೇಲೆ ನೋಡ್ರಿ, ಭಾಳ ಅಲ್ಪಸಂಖ್ಯಾತಕರ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟರೆ ಏನದಾರಲ್ಲ ದೊಡ್ಡಗೌಡರು, KKRDB grant ಒಂದು 100 ಕೋಟಿ ಬರ್ತಾ. ಇವರು ಗೆದ್ದ ಮೇಲೆ KKRDB grant ಪಟ್ಟಿ ಕೊಟ್ಟರು. ಕುಷ್ಟಿಗೆ ಕೊಡೋದು ಬ್ಯಾಡ್, ನೀನು ಯಾವ ಊರಿಗಾರ 1 ಲಕ್ಷ ಸಹಿತ ಅಲ್ಪಸಂಖ್ಯಾತಕರಿಗೆ ನೀ ಗ್ರ್ಯಾಂಟ್ ಕೊಡಲಿಲ್ಲ. ಹಿಂದೆ ಕೆ ಶರಣಪ್ಪನವರು 1998ದೊಳಗೆ HKDB ಗ್ರ್ಯಾಂಟ್ದೊಳಗನ ಕುಷ್ಟಗಿ ಶಾದಿ ಮಾಲ್ ಕಟ್ಟ್ಯಾರ. ನೀವು ಅಲ್ಲಿ ಹೊಸ ಶಾದಿ ಮಾಲ್ ಕಟ್ಬೋದು, ನಮ್ಮ ಜನ ತೊಂದರೆಯಲ್ಲಿ ಇರ್ತಕ್ಕಂಥ ಗ್ರಾಮಗಳನ್ನು ಆಯ್ಕೆ ಮಾಡ್ಕೋಬಹುದು. ಅದನ್ನು ಮಾಡಲಿಲ್ಲ. ಕುಷ್ಟಗಿ ಶಾದಿ ಮಾಲು ಇಡೀ ತೊಂದರೆಯಿಂದ ಇರ್ತಕ್ಕಂಥದ್ದನ್ನು ಅಲ್ಲಿ 1 ರೂಪಾಯಿ ಗ್ರ್ಯಾಂಟ್ ಕೊಡಲಿಲ್ಲ. KKRDB grant ಅಲ್ಪಸಂಖ್ಯಾತಕರಿಗೆ 1 ಲಕ್ಷ ಸಹಿತ ಕೊಟ್ಟಿಲ್ಲ. ಒಂದು 100 ಕೋಟಿ ರೂಪಾಯಿ ಕುಷ್ಟಗಿಗೆ ಗ್ರ್ಯಾಂಟ್ ಬರುತ್ತೆ KKRDB. ಇವತ್ತು ಶರಣಪ್ಪ ಕಿಲ್ರ ಅವ್ರು ಯಾವ ಪಕ್ಷದಲ್ಲೇ ಇರಲಿ, ಅವ್ರು HKDB ಅಧ್ಯಕ್ಷರಿದ್ದಾಗ HKDB ಗ್ರ್ಯಾಂಟ್ನಲ್ಲಿ ನಮ್ಮೂರು ಶಾದಿ ಮಾಲ್ ಕಟ್ಟಿದ್ರು ಕುಷ್ಟಗಿಗೆ. ಕುಷ್ಟಗಿ ತಾಲೂಕಾದೊಳಗೆ ಪ್ರಥಮ ಶಾದಿ ಮಾಲ್ ಪ್ರಾರಂಭ ಆಗಿದ್ದ ಕುಷ್ಟಗಿಯಿಂದ, ಅದು HKDB ಗ್ರ್ಯಾಂಟ್ನಿಂದ. ನೀ KKRDB 100 ಕೋಟಿ ಪ್ಲಾನ್ ಮಾಡ್ತಿ, 1 ಲಕ್ಷ ಕೊಟ್ಟಿಲ್ಲ, 1 ಲಕ್ಷ. ಮತ್ತು ಹಸನ್ ಸಾಹೇಬರು ಮುಸ್ಲಿಮರನ್ನ ದಾರಿ ತಪ್ಪಿಸೋದು ಮಾಡ್ತಾರೆ. ನಾ ತಪ್ಪಿಸ್ತೀನಿ, ನೀವು ತಪ್ಪಿಸ್ತೀನಿ. ಹಾಗಾಗಿ ನಿನ್ನೆ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಮತ್ತು ಕುಷ್ಟಗಿಯ ಪಟ್ಟಣದ ಇವರೆಲ್ಲ ನಮ್ಮ ಅಂಜುಮನ್ನ ಸದಸ್ಯರು, ಹಿರಿಯರು, ಅಧ್ಯಕ್ಷರು. ನೀವು ಇವರು ಗ್ರ್ಯಾಂಟಿಗೆ ಹೋದಾಗ MLA ಅವರಿಂದ ಉತ್ತರ ಏನು ಬಂದತೆ ಕೇಳ್ರಿ, ಹೇಳ್ತಾರೆ. ಏನು ಹೇಳ್ರಿ ಅಧ್ಯಕ್ಷ?
ಸರ್, ನಾವು ಅಂಜುಮನ್ ಪಂಚ್ ಕಮಿಟಿ ಆದ ತಕ್ಷಣ ನಮ್ಮ ಶಾದಿ ಮಹಲ್ಗೆ ಅನುದಾನ ಬೇಕಂತ ಫಸ್ಟ್ ಮೊಟ್ಟ ಮೊದಲು ಹೋಗಿದ್ದು ನಾವು ಶಾಸಕರ ತಲೆ. ಎಲ್ಲಪ್ಪ ಅಂದ್ರೆ ತಾಲೂಕು ಪಂಚಾಯತ್ನಾಗ ಆಫೀಸ್ ಐತಲ್ಲ, 36 ಜನ ಸೇರಿ ಅಲ್ಲಿ ಹೋದ್ವಿ. ಶಾಸಕರು ಕೇಳಿದ್ವಿ, ಶಾಸಕರ ಹಿಂಗೆ ಹಿಂಗೈತೆ ನಮ್ಮ ಶಾದಿ ಮಹಲ್ ಭಯಂಕರ ನೀರು ಗೀರು ಬಿದ್ದೈತೆ, ಎಲ್ಲ ಮಾಡಿ ಒಂದು 50 ಲಕ್ಷ ರೂಪಾಯಿ ಕೊಡ್ರಿ ಅಂತ ಮನೆ ಪತ್ರನೂ ಕೊಟ್ವಿ. ಬಟ್ ಅವ್ರು ಏನಂದರು, ಸರ್ ಎಲ್ಲರೂ ಬಂದರೆ ಸಂತೋಷ, ಬಟ್ ಒಂದು 3 ದಿವಸ ಮುಂಚಿತವಾಗಿ ಬರಬೇಕಿತ್ತು, ನಾ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಕಳಿಸ್ಬಿಟ್ಟಿನಿ, ಈಗ ಆಗೋದಿಲ್ಲ, ಮುಂದೆ ಬೇಕಾದ್ರೆ 2025-26 ಸಾಲಿನಲ್ಲಿ ಅನುದಾನ ಬಂತಂದ್ರೆ ನಿಮ್ಗೆ ಹಾಕ್ತೀನಿ ಅಂತಂದರು. ಆಮೇಲೆ ಅಲ್ಲಿಂದ ಬಿಟ್ಟ ಮೇಲೆ ನಾವೇನು ಮಾಡಿದ್ವಿ, 4-5 ದಿವಸ ಬಿಟ್ಟು BJP ಪಕ್ಷದ ಕಾರ್ಯಕರ್ತರು 5-6 ಮಂದಿಗೆ ಹಿಡ್ಕೊಂಡ್ವಿ ನಾವು. ಅಮೀನುದ್ದೀನ್ ಮುಲ್ಲಾ, ಸರ್ಪಂಚ್, ಖುಷ್ಬು ಕಿರಾಣಿ ಅಂಗಡಿ ಅವ್ರು ಕರ್ಕೊಂಡು ಅಲ್ಲಿಂದ ಇದು ಕಾರ್ಯಾಲಯದಲ್ಲಿ ಹೋದ್ವಿ. ಸುಮಾರು 5:30 6 ಗಂಟೆಗೆ ಸುಮಾರು ಇದ್ದರು ಸಾಹೇಬರು. ಹೋಗ್ಬಿಟ್ಟು ಯಾಕ್ರಿ ಬಂದ್ರಲ್ಲ ಅದು ಅಲ್ಲ ಸರ್, ಮತ್ತು ಹಿಂಗೆ ಐತೆ, ಮತ್ತು ಹೇಳಿದ್ವಲ್ಲ ಸರ್ ನಮ್ಗೆ ಅನುದಾನ ಕೊಡಬೇಕು. ಇಲ್ಲರಿ ಸರ್ ಅಧ್ಯಕ್ಷರೇ, ನಿಮ್ಗೆ ಆವಾಗ ಹೇಳಿನಲ್ಲ, ನಾವು ಈಗೆಲ್ಲ ಪ್ಲ್ಯಾನ್ ಮಾಡಿ ಕಳಿಸ್ಬಿಟ್ಟಿನಿ, ಯಾವ ನಮ್ಮಲ್ಲಿ ಗ್ರ್ಯಾಂಟ್ ಇಲ್ಲ. ಆದ್ರೆ ಕಿರಾಣಿ ಇದ್ದ ನಮ್ಮ ಖುಷಿಬಾಯಿ ಏನಂದ, ಸಾಹೇಬ್ರು ಅಲ್ಲಲ್ಲಿ ಏನಾನ ಉಳಿದ್ರಪ್ಪ ಅಂದ್ರೆ ಕನಿಷ್ಠ ಒಂದು 10 ಲಕ್ಷ ರೂಪಾಯಿ ಕೊಡ್ರಿ, ನಾವು ಬೇಸ್ಮೆಂಟ್ ಮಾಡೋಕೆ ನೀರು ತುಂಬಾಕರ ಅನುಕೂಲ ಆಗತ್ತಾ ಅಂತಂದ್ರು. ಅಲ್ಲೋ ಮೈ ಎಲ್ಲ ತುಂಬರ್ಲಿ, ನಾನು ರೊಕ್ಕ ಎಲ್ಲ ಕಳಿಸ್ಬಿಟ್ಟಿನಿ, ಗೊತ್ತಿದ್ದು ದಿನ ಕಾಣಿಸ್ತಿಲ್ಲ ನಮ್ಗೆ ಅಂತಂದ್ರು. ಅಂಥದ್ದು ಯಾವ ಸಂದರ್ಭದಲ್ಲಿ ನಾವು ಹೋದ್ರೂ ಸಾಹೇಬ್ರು ಐತಲ್ಲ, ಇಲ್ಲ ಮುಂದಿನ 25 ಮತ್ತು 26 ಸಾಲಿನಲ್ಲಿ ನಿಮ್ಮ ಕುಷ್ಟಗಿ ನಗರದ ಶಾದಿ ಮಹಲ್ಗೆ ನಾ ಅನುದಾನ ಕೊಡ್ತೀನಿ ಅಂತಂದ್ರು. ಮತ್ತು ನಾವು ಹೋಗಿ ಬಯ್ಯಾಪುರ ಸಾಹೇಬ್ರಿಗೆ ಭೇಟಿ ಆದ್ವಿ. ಒಂದು MLA ಆಯ್ತು, ಸೆಕೆಂಡ್ ex MLA ಅಂತ ಬಯ್ಯಾಪುರದಲ್ಲಿ ಹೋದ್ವಿ. ಬಯ್ಯಾಪುರ ಸಾಹೇಬ್ರು ಏನಂದ್ರು, MLCಗೆ ಮಾತಾಡಿ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ MLCಗೆ ಮಾತಾಡಿದ್ರು. ಅವ್ರು 10 ಲಕ್ಷ ಕೊಡ್ತೇನೆ ಅನ್ನೋ ಸಲುವಾಗಿ ಅವ್ರು 5 ಲಕ್ಷ ಕೊಟ್ಟರು. ಯಾರು MLC Sharanagouda. Next ಮೂರನೇ ಯಾರಪ್ಪ ಅಂದ್ರೆ ಕಾರ್ಯಾಧ್ಯಕ್ಷ ಆಗ್ಯಾರ ನಡ್ರಿ ಹೋಗೋಣ ಅಂತ ಕಾರ್ಯಾಧ್ಯಕ್ಷದಲ್ಲಿ ಬಂದ್ವಿ ಎಲ್ಲರೂ ಕೂಡಿ 2 ದಿವಸಕ್ಕೆ. ಕಾರ್ಯಾಧ್ಯಕ್ಷರು ಏನಂದರು, ನಮ್ಮ ಅನುದಾನದಾಗ ನಿಮ್ಗೆ ಕೊಡೋಕೆ ಆಗಲ್ಲಪ್ಪ, ನೀವು ಏನಾದರೂ ಬೆಂಗಳೂರು ಬಂದ್ರಪ್ಪ ಅಂದ್ರೆ ನಾ ಜಮೀರ್ ಅಹಮದ್ ಸಾಹೇಬ್ ಭೇಟಿಯಾಗಿ ನಿಮ್ಮ ಬಗ್ಗೆ ನಾನು ಹೇಳ್ತೇನೆ, ಹಂಗಾದ್ರೆ ನಿಮ್ಗೆ ಏನಾರು ಅನುದಾನ ಸಿಗುತ್ತೆ ಬರ್ರಿ ಅಂತ. ಒಂದು ವಾರ ಬಿಟ್ಟು ನಾನೇ ಸ್ವತಃ ಹೋದೆ ಸಾಬ್ರು ಕೂಡ. ಸಾಬ್ರು ಮೊದಲು ಹೋದರು, ಆಮೇಲೆ ನಾವು ಹೋಗಿ ಅಲ್ಲಿ ಭೇಟಿ ಆದ್ಮೇಲೆ ಅಲ್ಲಿ ನಮ್ಗೆ ಗೊತ್ತಾಯ್ತು VDP ಅನುದಾನ ಅಲ್ಲಿ ರೊಕ್ಕ ಇದೆ, ಬದಲಿ ಇದ್ರಾಗ ಅನುದಾನದಲ್ಲಿ ರೊಕ್ಕ ಇಲ್ಲ. ಯಾಕಂದ್ರೆ ಮಾರ್ಚ್ ಎಂಡ್ ಬರಾಕತ್ತಿತ್ತು, ಫೆಬ್ರವರಿ ಜನವರಿ ತಿಂಗಳದಾಗ ನಾವು ಹೇಳಿ ಫೆಬ್ರವರಿ ತಿಂಗಳದಾಗ ಹೇಳಿದ್ದು. ಅಲ್ಲಿ ಒಂದೇ ಸ್ಕೀಮ್ ಐತೆ, ಅದು VDP, ಅದ್ರಾಗ ಮಾತ್ರ ಐತೆ ನೋಡ್ರಿ ಅಂತ ನಮ್ಗೆ ಬಲ್ಲೆ ಮೂಲದಿಂದ ಗೊತ್ತಾಯ್ತು. ಸಾಬ್ರು ಹೇಳಿದೆ, ಸಾಬ್ರು ಹಾಗೆ ನಡಿ ಹೋಗೋಣ ಜಮೀರ್ ಅಹಮದ್ ಸಾಬ್ ತರ ಹೋಗಾಗ ಫೋನ್ ಹಚ್ಚಿದ್ದೆ. ಜಮೀರ್ ಅಹಮದ್ ಸಾಬ್ರು ಏನಂದ್ರು, ಇಲ್ಲ ನಾನು ಬೊಂಬೈಗೆ ಹೋಗ್ಬಿಟ್ಟಿನಿ, ನಾಳೆ ಇರಲಿ ನಾನು ಸಂಜೆ ಬಂದು ಬರ್ತೀನಿ ಅಂತ. ಮತ್ತು ಮರು ದಿವಸ ಅವ್ರು ಬಂದ ಮೇಲೆ ಶಾಸಕರು, ಮಾಜಿ ಶಾಸಕರು ಮತ್ತು ಕಾರ್ಯಾಧ್ಯಕ್ಷರು ಹೋಗಿ ಕುಂತು, ಸರ್ ಹಿಂಗೆ ಹಿಂಗೆ ನಮ್ಮ ದೊಡ್ಡದು ಮತ್ತು ಕುಷ್ಟಗಿದು ಈ ರೀತಿಯಾಗಿದೆ, VDPಗೆ ನೀವು ಹಾಕಂತ ಈಗ ಲೆಟರ್ ನಿಮ್ಮ ಕೈಯಾಗ ಕೊಟ್ವಿ. ಆ ಲೆಟರ್ ಪ್ಯಾಡ್ ಬೇಕು ನಾನು ತಯಾರು ಮಾಡೀನಿ, ಅಲ್ಲಿಂದ ತಯಾರು ಮಾಡಿ ಅವ್ರಿಗೆ ಹೋಗಿ ಕೊಟ್ವಿ. ಅವ್ರು ಶಿಫಾರಸ್ ಲೆಟರ್ ಬರೋದು. ಸಾಬ್ರು ಏನಂದ್ರು, 60 ಲಕ್ಷ ಅಂತ ಹಾಕಿದ್ರು.
ಬೇಕಾದ್ರೆ ನೀವು ದೊಡ್ಡವ್ರಿಗೆ 25 ಲಕ್ಷ ಹಾಕ್ರಿ ಅಂತ. ಅಲ್ಲಿ ಎಪ್ರ ತಪ್ರಾಗಿ ಎರಡು 25 25 ಲಕ್ಷ ರೂಪಾಯಿ.
ಇಲ್ಲ, 40 ಲಕ್ಷ ಟೋಟಲ್ ಕೊಟ್ರಿ. ಆಮೇಲೆ 25 ಲಕ್ಷ ಕುಷ್ಟಿ ಕೊಟ್ಟರು. ಮತ್ತೆ ಸಾಹೇಬ್ರು ಲೆಟರ್ ಕೊಟ್ಟು ಕುಷ್ಟಿಗೆ 40 ಲಕ್ಷ ಮಾಡ್ರಿ, ಟೋಟಲ್ 25 ಲಕ್ಷ ಮಾಡ್ರಿ ಅಂತ ಮತ್ತೆ ಶಿಫಾರಸ್ ಮಾಡಿದಾಗ 25 25 ಲಕ್ಷ ಇವ್ರ ಲೆಟರ್ ಸ್ಯಾಂಕ್ಷನ್ ಆಯ್ತು.
ಬಂದಿದೆ. ನಮ್ಗೆ 25 ಲಕ್ಷ ಬಂದ ಮೇಲೆ ನಾವು ಬಂದು ಎಲ್ಲರೂ ಗೊತ್ತಾದ ಆ ತಪ್ಪ ಕೆಲಸ ಮಾಡೋಣ ಅಂತ ನಾವು ಎಲ್ಲರೂ ಗೊತ್ತು. ಮತ್ತು ಸಾಬ್ರಿಗೆ thanks ಹೇಳೋಣ, ಅವ್ರು ಹೇಳೋಣ. ನಾವೇ ಈಗ ಬೇಡ, ಎಲ್ಲರೂ ಅಲ್ಲಿ ಬರ್ತಾರೆ ಇದ್ರಾಗ ಈದ್ಗಾದಾಗ ರಂಜಾನ್ದಾಗ ಅಲ್ಲೇ ಎಲ್ಲರೂ ನಾಲ್ಕು ಮಂದಿ MLAಗೆ ನಾವು thanks ಹೇಳೋಣ ಅಂತ ಹೇಳಿ ನಾಲ್ಕು ಮಂದಿಗೆ ಮೊನ್ನೆ ರಂಜಾನ್ದಾಗ ತಿಂಗಳ ಕರೆಸಿ ನಮ್ಮ ಅಂಜುಮನ್ ಪಂಚ್ ಕಮಿಟಿ ನಾಲ್ಕು ಮಂದಿಗೆ ಸನ್ಮಾನ ಮಾಡಿ ಮತ್ತು ನಮ್ಮ ನಗರದ ಅಧ್ಯಕ್ಷರಾದ ದಲ್ವಾಯಿಗೂ ನಾವು ಸನ್ಮಾನ ಮಾಡಿ ಎಲ್ಲರಿಗೂ ಧನ್ಯವಾದಗಳು ಹೇಳಿದ್ವಿ. ಈ ರೀತಿಯಾಗಿ ಅನುದಾನ ಅಂತೂ ಈ ಬಗ್ಗೆ ನಮಗೂ ಮಾಹಿತಿ ಇದ್ದ ಪ್ರಕಾರ ನಮ್ಮ ಕಾಳಾಧ್ಯಕ್ಷ, ಮಾಜಿ ಶಾಸಕರು ಮತ್ತು ತಾಲೂಕು ಪಂಚ್ ಕಮಿಟಿ ಅಧ್ಯಕ್ಷರಾದ ಹಸನ್ ಸಾಬ್ ದೊಡ್ಡಳ್ಳಿಂದ ನಮ್ಮ ಅನುದಾನ ಬಂದಿದೆ ಅಂತ ನಾವು ಇಡೀ ಮುಸ್ಲಿಂ ಪಂಚ್ ಕಮಿಟಿಲಿಂದ ತಮಗೆ ತಿಳಿಸ್ಕೊಡಕ್ಕೆ ಹೋಯ್ತು.
ನಾವು ಪ್ರಯತ್ನ ಇದ್ರೆ ರಾತ್ರಿ ಹೋಗಿ ಮುಂಜಾನೆ ಮಾಡ್ತೀವಿ, ಒಂದು ತಿಂಗಳು ಬೇಕಾದ್ರೆ. ನಾನು ಶಾಸಕನೆಲ್ಲ ಬಿಟ್ಟೀನಿ, ನನ್ಗಾದ್ರ ಅಂತಂದ್ರೆ 24 ತಾಸಿನಾಗ ಕಟ್ತೀನಿ.
ಈಗ ಇವರು ಹಸನ್ ಸಾಬ್ರು ತಿದ್ದುಪಡಿ ಮಾಡುವಂಥ ಅವಶ್ಯಕತೆ ಇದ್ದಿಲ್ಲ. ಒಂದು ವೇಳೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಅನುದಾನವನ್ನು ತಂದು ಅಭಿವೃದ್ಧಿ ಪಡಿಸ್ಬೋದಾಗಿತ್ತಲ್ಲ, ತಿದ್ದುಪಡಿ ಮಾಡುವಂಥ ಅವಶ್ಯಕತೆ ಏನಿತ್ತು?
ಅವ್ರು ಹೇಳೋದು ಕರೆಕ್ಟು. ತಿದ್ದುಪಡಿ ಹಸನ್ ಸರ್ ನಾನು ಯಾಕೆ ಮಾಡಲಿ? ನನ್ನ ಲೆಟ್ರು ಎಂಡರ್ಸ್ಮೆಂಟ್ ಗೌರ್ಮೆಂಟು. ಈಗ ತಪ್ಪು ಅಧಿಕಾರಿಗಳು ಮಾಡ್ತಾರ, ನಿನ್ನ ಆತ್ಮ ಒಪ್ಕೋಬೇಕಲ್ಲ. ಹಾಗಾದ್ರೆ ನೀನು ನಮ್ಮ ಸಮಾಜದವ್ರು ಕುಷ್ಟಗಿಯವ್ರು ನಿನ್ನ ಮನೆಗೆ ಬಂದಿದ್ರು, ಏ ಜಮೀರ್ ಅಹಮದ್ ಹತ್ರ ಲೆಟ್ರ್ ಕೊಟ್ಟಿನಿ ಮಾಡಿಸ್ತಾನ ತಡ್ರಿ ಅನ್ಬೇಕು. ಅಷ್ಟು ಕಾನ್ಫಿಡೆನ್ಸ್ ಇದೆ MLA.
ಸರ್ಕಾರ ಇವಾಗ ಹಸನ್ ಸಾಬ್ರದೈತಲ್ಲ.
ಹಸನ್ ಸಾಹೇಬ್ರ ಸರ್ಕಾರನ ಐತೆ, ಮತ್ತು ನೀ ತಂದಿ ಹಸನ್ ಸಾಹೇಬ್ರ ಸರ್ಕಾರ ಐತೆ, ಮತ್ತು ನೀ ತಂದಿನ ಅಂತ ಯಾಕೆ ಹೇಳ್ಕೊಂತಿ? ಡೂಪ್ಲಿಕೇಟ್ ಹೇಳಿಕೆ ಯಾಕೆ ಕೊಡ್ತಿ?
ಇಲ್ಲ.
ಕುಷ್ಟಗಿ ಕೇಳ್ರಿ, ಸರ್ಕಾರದಲ್ಲಿ ನಾವು ಜನವರಿ ಒಳಗೆ ಲೆಟ್ರ್ ಕೊಟ್ಟಿವಿ, ನಿನಗೆ ಒಂದು ವರ್ಷ ಅವಕಾಶ ಕೊಟ್ಟಿವಿ. BJP ಕಾರ್ಯಕರ್ತರಿಗೂ ಹೇಳಿವಿ, ನೋಡಪ್ಪ ಈಗ ನಮ್ಮ MLA ಇಲ್ಲ, ನಿಮ್ಮ MLA ಅದನ, ಏನಾರ ಗ್ರ್ಯಾಂಟ್ ತೊಗೊಂಬಂದು ಮಾಡ್ರಿ ಆ ಕೆಲಸನ ಅಂತ. ನೀನು ಒಂದು ವರ್ಷ ಲೆಟ್ರ್ ಕೊಟ್ಟು, ಕೊಟ್ಟ ಮೇಲೆ ಸರ್ಕಾರದಾಗ 3 ಆದೇಶ ಆಗ್ಯಾವ, ಗ್ರ್ಯಾಂಟ್ ಆದೇಶ. ಕುಷ್ಟಿಗೆ 1 ರೂಪಾಯಿ ಇಲ್ಲ. ನಿನ್ನ ಪತ್ರಕ್ಕೆ ಬೆಲೆ ಕೊಟ್ಟು ಕೊಟ್ಟಿದ್ರು ಅಂದ್ರೆ ಕುಷ್ಟಿಗೆ ಎಲ್ಲಾರ 1 ರೂಪಾಯಿ ಗ್ರ್ಯಾಂಟ್ ಇರಬೇಕಲ್ಲ. ನಾವು ಒತ್ತಾಯ ಮಾಡಿ ತಂದಂಥ ಗ್ರ್ಯಾಂಟಿಗೆ ನಾ ತಂದೀನಿ, ನನ್ನ ಹೆಸರು ನನ್ನ ಹೆಸರು. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಪೇಷಂಟ್ ಆಪ್ರೇಷನ್ ಮಾಡ್ತಾರೆ. ಆಪ್ರೇಷನ್ ಮಾಡಿದ್ರ ಅಂತಂದ್ರೆ ಅವ ಡಾಕ್ಟ್ರ್ ಅವ್ರ ಸೈಡಿಗೆ ಬಿದ್ದ ಅಂದ್ರೆ ಕತ್ರಿ ಒಳಗೆ ಬಿಟ್ಟು ಸ್ಟಿಚಿಂಗ್ ಹಾಕ್ತಾರೆ.
ಹಾಕಿದ್ದು ಉದಾಹರಣೆ ಅದಾವಿಲ್ಲ. ಅದನ್ನು ಓಪನ್ ಮಾಡ್ತಾರೆ, ಆಮೇಲೆ ಅವ ವೈಕಳ ಕತ್ತಿಂದ ಆ ಕತ್ರಿ ತೆಗಿತಾರ, ತೆಗೆದು ಒಳ್ಳೆ ಸ್ಟಿಚ್ ಹಾಕ್ತಾರ. ಅಧಿಕಾರಿಗಳು ಮಾಡಿದ ತಪ್ಪಿಗೆಲ್ಲ ನೀ ಮಾಡಿದಂಥದ್ದು ಏನು ಅನ್ನೋದು ಸ್ಪಷ್ಟೀಕರಣ ಆಗ್ಬೇಕು. ಮುಂದ ಕತ್ರಿ ಒಳಗಿಟ್ಟು ಹೊಲ್ದೀವಿ ಅಂತ ಗುರ್ತಾಗಿಂದ ತಿದ್ದುಪಡಿ ಬಂದದ್ದು ನಿನ್ನ ಹಣೆ ಬರ್ಕ. ನೀನು ಅಷ್ಟು ತಾಕತ್ತಿದ್ರ ತಿದ್ದುಪಡಿಗೆ ನೀ ವಿರೋಧ ಪಕ್ಷ ಶಾಸಕ, ನೀ ಮಂತ್ರಿನ ಒಂಟಿಗಾಲಿಲೆ ನಿಂದ್ರಿಸ್ಬೋದು. ಆ ಕೆಲಸ ಮಾಡಿ ನೀನು? ನೀವು ಆಡಳಿತ ಪಕ್ಷ ಶಾಸಕ ಅಲ್ಲ, ಮುಲಾಜಿ ಕೇಳಕ ವಿರೋಧ ಪಕ್ಷ ಶಾಸಕ ನೀವು ಬೇಕಾದ್ ಕೇಳ್ಬೋದು, ನಮ್ಗೆ ಅಧಿಕಾರ ಇರ್ತತೆ ಹೌಸ್ನಲ್ಲಿ ಕೇಳಕ. ನೀವು ಎರಡೆರಡು ಆದೇಶ ಹೊಂದಿಸ್ತೀರಿ, ನೀವು ಕಾಂಗ್ರೆಸ್ ಏಜೆಂಟ್ ಅಂತ ಕೆಲಸ ಮಾಡ್ತೀರಿ, ಬೇಕಾದಷ್ಟು ಮಾತಾಡೋಕೆ ಅವಕಾಶ ಇರ್ತದೆ. ನೀವು ಕುಸ್ತಿ ಬಗ್ಗೆ ಏನು ಮಾತಾಡಿದ್ರಿ? ನಿನ್ಗೆ ಆರ್ಡರ್ ಇಶ್ಯೂ ಆತಲ್ಲಪ್ಪ, ಅದು ಗೊತ್ತಾಗ್ತಿಲ್ಲ ನಿನಗೆ, ಮಾತಾಡಲ್ಲ. ಮಂತ್ರಿಗಳು ಗೌರ್ಮೆಂಟ್ ಆರ್ಡ್ರಿಗೆ ಮರ್ಯಾದೆ ಕೊಡಲಾರಂಥ MLA ಅಂತಂದ್ರೆ ನೀನು ಕಾನೂನು ಹೆಂಗ? ಕಾನೂನು ಬೇಕಲ್ರಿ. ಏ ಹಸನ್ ಸಾಹೇಬ್ರು ತಿದ್ಸಿದ್ರಿ, ನಾವು ಮಾಡಿದೆ, ನಾವು ತಿದ್ದಿಸ್ತೀವ? ನಾವು ಹೇಳಿದ್ವಿ, ನೀವು ಕತ್ರಿ ಒಳಗಿಟ್ಟು ಆಪ್ರೇಷನ್ ಮಾಡಿರ್ಲಿ ವೈಕಳಕತ್ತಾರ ಮಂದಿ ಅಂತಂದೆ. ಕತ್ರಿ ತೆಗೆದು ಅವಾಗ ಸ್ಟಿಚ್ ಹಾಕ್ಯಾರ. ಒಬ್ಬ ಶಾಸಕರಿ ಸ್ವಾಮಿ, 3 ಲಕ್ಷ ಜನರ ಪ್ರತಿನಿಧಿ, ಅವನ ಆದೇಶ ಉಲ್ಲಂಘನೆ ಮಾಡೋದು ಅಷ್ಟು ಸರಳ ಐತಾ? ಹಾಂ, ಏನು ಶಾಸಕರಿಗೆ ಕಿಮ್ಮತ್ತಿಲ್ಲ? ಅವ್ರು ತಪ್ಪು ಮಾಡಿದ್ರು, ಅವ್ರು ತಪ್ಪು ಮಾಡಿದ್ದನ್ನು ತಿದ್ದುಪಡಿ ಮಾಡಿ ಕೊಡ್ತಾರೆ. ನೀವು ಪತ್ರಿಕೆದೇವರು ಬಂದು ತಿಳ್ಕೊಳ್ರಿ, ನೀವು ಅವರು ಪ್ರೆಸ್ ಮೀಟ್ ಮಾಡಿದ್ರು, ನಾವು ಗ್ರ್ಯಾಂಟ್ ತಂದೀನಿ ಅಂತ. ನಾನು ನಿಮ್ಗೆ ಪ್ರೆಸ್ಸಿಗೆ ಕರ್ದ್ನ, ನಾ ತಂದೀನಿ ಬರ್ರಿ ಅಂತ ಕರ್ನೆ ನಿಮ್ಮನ್ನ ಯಾರನ್ನಾರ ಮಾಡ್ಕೊಳ್ಳಿ ಬಿಡು ಅಂದೆ. ಗೌರ್ಮೆಂಟ್ ಆರ್ಡರ್ ಐತೆ ಅವ್ರ ಕೈಯಾಗ, ಮಾಡಲಿ ಅಂತ. ನನ್ನ ಕೈಯಾಗ ಆರ್ಡ್ರ್ ಐತಿ ಈಗ, ಹಸನ್ ಸಾಬ್ರು ಮಾಡ್ಯಾರ ತಿದ್ದುಪಡಿ ಅಂತಂದು ನನ್ನ ಕೈಯಾಗ ಆರ್ಡರ್ ಐತೆ, ಪ್ರೆಸ್ ಮೀಟ್ ಮಾಡ್ತೇನೆ ರೀ. ನಾವು ದನಕಾಯಿ MLA ಅಲ್ಲ, ನಾನು ಕಾನೂನುಬದ್ಧವಾಗಿ ಇರ್ತಕ್ಕಂಥದ್ದು. ನಿಮ್ಗೆ ಯಾರಿಗಾರ ಫೋನ್ ಹಚ್ಚಿನೇನ ಇಲ್ರಿ, ನೀವು ಬರಿಬೇಡ್ರಿ, ನಾ ತಂದಿನಿ ಅಂತ ಹೇಳಿದ್ನ ನಾನೇ. ಸರ್ಕಾರ ಅವನ ಹಿತಾಸಕ್ತಿ ಮೇಲೆ ಕೊಟ್ಟಿದ್ದು ಕೊಡ್ಲಿ ಬಿಡು, ಏನು ತಪ್ಪೈತೆ ಅಂತ ಹೇಳಿದ್ವಿ. ನಾನೇನೋ ಪ್ರೆಸ್ ಮೀಟ್ ಮಾಡಿ, ಏ ಇಲ್ಲ ದೊಡ್ಡನಗೌಡದಲ್ರಿ ನನ್ನ ಗ್ರ್ಯಾಂಟ್ ರೀ, ಇದು ಬರೆದಿದ್ದು ಗ್ರ್ಯಾಂಟ್ ಅಲ್ಲ, ಇದ್ರ ಮೇಲೆ ಅವರು 10 ಕೋಟಿ ಬರೀಲಿ, ಆದರೆ ಸರ್ಕಾರದ ಆದೇಶ ಆದೇಶನೇ. ಸರ್ಕಾರದ ಆದೇಶವನ್ನು ನಾನು ಒಪ್ಕೊತೀನಿ. ನಾನೊಬ್ಬ ಮಾಜಿ MLA, ದನಕಾರ ಮಾತ್ರ ಮಾತಾಡಲ್ಲ.
ನಾನು ನಿಮ್ಮ ಪ್ರೆಸ್ ಮೀಟ್ ಮಾಡಲಿಲ್ಲ, ನಿಮಗೆ ಹೇಳಲಿಲ್ಲ. ನಾನು ಹಿಂಗೆ ತಂದೀನಿ, ಇದು ಯಾವಾಗ ತಂದೀನಿ? ನಾನು ಜನವರಿಯಾಗ ಬರ್ಸ್ಕೊಂಬಂದೀನಿ. ನಾ ತಂದೀನಿ ಗ್ರ್ಯಾಂಟ್ ಅಂತ ಹೇಳಿದ್ದೇನೆ. ಮತ್ತು ಅವರು ತಿಳುವಳಿಕೆ ಇಲ್ದವ್ರು ಹೇಳಿದ್ರಂತಂದ್ರೆ ನಾನು ಏನು ಹೇಳಿ? ಏ ಹಸನ್ ಸಾಹೇಬ್ರು ತಂದಾರ ಅಂತ ವಾದ ಮಾಡ್ತಾರೆ. ನನಗೆ ಸರ್ಕಾರ ಆರ್ಡ್ರ್ ತಂದೀನಿ, ಸರ್ಕಾರ ಆರ್ಡ್ರ್ ಕಳ್ಸೈತೆ ನಮ್ಮ ಮನೆಗೆ, ನಿಮ್ಮ ಕೋರಿಕೆ ಮೇರೆಗೆ ಅನುದಾನ ಕೊಟ್ಟೀವಿ ಅಂತಂದು. ನಿನ್ನ ಆದೇಶಕ್ಕೆ ಪ್ರೆಸ್ ಮೀಟ್ ಮಾಡಿದ್ರಿ, ನೀವು ಬೇಕಾದ್ ಮಾಡಿದ್ರಿ. ನಾನೇನ ಅಬ್ಜೆಕ್ಷನ್ ಮಾಡಿದ್ನ? ಏ ಇಲ್ಲ, ನಾ ಗ್ರ್ಯಾಂಟ್ ತಂದೀನಿ ರೀ, ನನ್ನ ಹೆಸರು ಬರ್ರಿ ಅಂದ ಏನ್ರಿ? ನೀವು ಈಗ ಮಾಡಿದ್ದಲ್ಲ, ಇದು ಹಿಂದೆ ಗ್ರ್ಯಾಂಟ್ ತಂದೀನಿ ಅಂತ ಪ್ರೆಸ್ ಮೀಟ್ ಮಾಡಿದ್ರೆ ನಾ ಆನ್ಸರ್ ಮಾಡಿದ್ನ? ನಾ ನಿಮ್ಮನ್ನು ಕರೆದು ಆನ್ಸರ್ ಮಾಡಿದ್ನ? ಇವತ್ತು ಸರ್ಕಾರ MLAನ ಕೋರಿಕೆ ಅಲ್ಲ ಅನ್ನಂಥ ಆದೇಶ ಇದ್ರೂ ನಾವು ಮಾತಾಡಬಾರ್ದ? ಅದಕ್ಕೆ ಶಾಸಕರಿಗೆ ಶಿಸ್ತುಬದ್ಧ ಮತ್ತು ಸುಳ್ಳು ಹೇಳೋದನ್ನು ಬಿಡಂತ ಹೇಳ್ರಿ. ಇದು ಒಂದೇ ಪ್ರಕರಣ ಅಲ್ಲ, ನಂದು ಒಂದೇ ಪ್ರಕರಣ ಅಲ್ಲ. ಹಿಂದೆ ಅಮರೇಗೌಡರು ಸೋತಿದ್ರು, ಇವ್ರು ಶಾಸಕರಿದ್ದರು. ಅಮರೇಗೌಡರು ಗ್ರ್ಯಾಂಟ್ ತೊಗೊಂಬಂದರು, ಅದನ್ನ ನಾ ತಂದೀವಿ ಅಂದ. ಒಳ್ಳೆ ಅಮರೇಗೌಡರು ಸೃಷ್ಟೀಕರಣ ಕೊಡ್ತಕ್ಕಂಥ ಪ್ರಸಂಗ ಬಂತು. ನಿಮಗೆಲ್ಲ ಪತ್ರಿಕೆದವ್ರಿಗೆ ಡಾಕ್ಯುಮೆಂಟ್ಸ್ ಕೊಟ್ಟಾತ ಅಮರೇಗೌಡನ ಕೋರಿಕೆ ಮೇರೆಗೆ ಅಂತಂದು. ಸರ್ಕಾರ ಯಾವಾಗಿತ್ತು?
BJP sir.
ಹಾಂ, ಅದಕ್ಕೆ ದೊಡ್ಡಗೌಡರಿಗೆ ಸುಳ್ಳು ಹೇಳ್ತಕ್ಕಂಥದ್ದು, ಮಂದಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಬಿಡನ್ರಿ. ಹೃದಯವಂತ ಶಾಸಕರಂತ ಹೆಸರು ತಗೊಂಡಾರ ಅನ್ರಿ. 100-100 ಕೋಟಿ ಪ್ಲಾನ್ ಮಾಡಿ ಅಲ್ಪಸಂಖ್ಯಾತಕರಿಗೆ 10 ರೂಪಾಯಿ ಕೊಟ್ಟಿಲ್ಲಲ್ಲ, ನಿಮ್ಮ ಕರುಣೆ ತಿಳಿಬೇಕಲ್ಲ. ಹಾಂ, 100-100 ಕೋಟಿ ಮಾಡ್ತೀರಿ ಸ್ವಾಮಿ. ಮುಸಲ್ಮಾನರು ಈ ದೇಶದಲ್ಲಿ ಹುಟ್ಟ್ಯಾರ, ಹಕ್ಕದಾರರ. ನೀ ಯಾರೋ ತಂದಂಥ ಗ್ರ್ಯಾಂಟು ಏನೋ ಅಧಿಕಾರಿಗಳ ತಪ್ಪಿನಿಂದ ಆಗಿಬಿಟ್ರೆ ನಾ ತಂದೀನಿ ನಾ ತಂದೀನಿ ಅಂತಂದು ಹೇಳ್ಕೊಂಡ್ರೆ ಮನ್ಯಾಗ ಕುಂತ್ಕೊಂಡು ನಾನು ತಿದ್ದಿ ತೊಗೊಂಬಂದಿನ. ಈಗ ಹೋಲಪ್ಪ ಗೌರ್ಮೆಂಟ್ ಚಾಲೆಂಜ್ ಮಾಡೋಣ MLA, ನೀವು ಹೆಂಗೆ ತಿದ್ದುಪಡಿ ಮಾಡಿರಿ ಅಂತಂದು. MLA ಅದಾನಲ್ರಿ. ಹಾಗೆಲ್ಲ ಗೌರ್ಮೆಂಟ್ ಆದೇಶಗಳನ್ನು ನಾವು ಯಾರೂ ಕೂಡ ಹಗುರವಾಗಿ ಮಾತಾಡ್ತಕ್ಕಂಥ ಅಭ್ಯಾಸ ಇಟ್ಕೋಬಾರ್ದು. ಅದನ್ನು ಕಾರ್ಯಕರ್ತರು ಇನ್ನೊಬ್ಬರು ಮುನ್ನೊಬ್ಬರು ತಿಳುವಳಿಕೆ ಇಲ್ದವ್ರು ಮಾತಾಡಲಿ. ನಾವು MLA ಆದವರು, ನಾವು ತಿಳುವಳಿಕೆ ಇಟ್ಕೊಂಡು ಮಾತಾಡೋದು ಕಲ್ಕೋಬೇಕು. ಬೇರೆ ಹಂಗೆ ಬೇಜವಾಬ್ದಾರಿ ಮಾತು ಮಾತಾಡಬಾರ್ದು. ಇವತ್ತೊಂದು ಸರ್ಕಾರದ ಆದೇಶ ನಾ ತಿದ್ದಿಸ್ಬಿಟ್ಟೆ, ನಾ ಹೇಳಿತ್ತಿತ್ತ ನನ್ನ ಸರ್ಕಾರ ಹಂಗೆ.
ಏನು?
ಎಲ್ಲ ನಡೀತಾ ಇದ್ದಾವೆ ಇಲ್ಲಿ. ಈಗ ಒಂದು ಸ್ವಲ್ಪ ಅಪೂರ್ಣಗೊಂಡದ್ದು. ಸ್ವಲ್ಪ ಏನಂದಪ್ಪ ಅಂದ್ರೆ ಊಟದ ಹಾಲಿಲ್ಲ ಮತ್ತು ಸರಿಯಾಗಿ ಇದು ಇದು ಇಲ್ಲ ಅಂತ ಸಹಿತ ಸಾಹೇಬರು ಅಲ್ಲಿ ಹೋಗಿ ಜಮೀರಮ್ಮ ಸಾಹೇಬ್ಗೆ ಕೋರಿಕೆ ಮೇರೆಗೆ 25 ಲಕ್ಷ ರೂಪಾಯಿ ಹಾಕ್ಸ್ಕೊಂಡ್ ಬಂದ್ರು. ಈ ಲಾಡ್ ಸಾಹೇಬ್ ಕಳ್ಳಿ ಅವ್ರು ಮಾತಾಡ್ತಾರಲ್ರಿ, 20 ವರ್ಷಗಟ್ಟಲೆ ಶಾದಿ ಮಲ್ಲು ಆಗಿಲ್ಲ, ಅದಕ್ಕೆ ಇನ್ನವರೆಗೂ ಹೊರಗೆ ಕೊಟ್ಟೇ ಇಲ್ಲ, ಇನ್ನ ಅದನ್ನ ಒಟ್ಟ ಯಾವತ್ತೂ ಅಂತ ಮಾತಾಡ್ತಾನಂತ. ಈ ಎಲ್ಲ ಕೇಳ್ರಿ, ನಮ್ಮ ದೊಡ್ಡ ಎಲ್ಲ ಇಲ್ಲಿ ಕೇಳ್ರಿ, ಮತ್ತು ಕುಷ್ಟಗಿ ಇದ್ದವರಿಗೆ ಕೇಳ್ರಿ, ಎಲ್ಲ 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 ಲಗ್ನಗಳು ಆಗ್ತಾವಲ್ಲಿ, ಎಲ್ಲ ಮುಂಜಿ ಕಾರ್ಯಗಳು ಆಗ್ತಾವ, ಎಲ್ಲ ಆಗ್ತಾವಲ್ಲಿ. ಮತ್ತು ಇನ್ನೊಂದು ಏನಂದಪ್ಪ ಅಂದ್ರ ಆತ ಇದನ್ನ ಕೇಳೋಣ, ಏನಂದಪ್ಪ ಅಂದ್ರ ಮತ್ತು ಇನ್ನೊಂದೇನಪ್ಪ ಅಂದ್ರೆ ಎಲ್ಲದೂ ದಾನಿಗಳಿಗೆ ಕೊಟ್ರ ಅಂತಂದ್ರೆ ಯಾವ ದಾನಿಗಳು ಒಂದು ಪೈಸಾನು ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ನಮ್ಮ ಮುಸ್ಲಿಂ ಸಮಾಜದವ್ರು ಯಾರು ಕೊಟ್ಟಿಲ್ಲ. ಎಲ್ಲದೂ ಸರ್ಕಾರ ಅನುದಾನದೊಳಗೆ ಆಗೈತದು. ಇವತ್ತಿನ ಸರ್ಕಾರ ಅನುದಾನದಾಗೆ ಐತದು. ಯಾರು ದಾನಿಗಳು ಯಾರು ಕೊಟ್ಟಿಲ್ಲ, 5,000 ರೂಪಾಯಿ ಕೊಟ್ಟಿಲ್ಲ. ಇದೊಂದು ಸ್ಪಷ್ಟೀಕರಣ ನೋಡಿ.
ಅಂಜುಮಾನ್ ಕೊಡ್ತೀವಿ ನಾವು ರೊಕ್ಕ. ಶಾದಿ ಮಾತಾಡೋ 1 ರೂಪಾಯಿ ಅನುದಾನ ಕೊಡಲ್ಲ. ಇಡೀ ನಮ್ಮ ಸಮಾಜಕ್ಕೆ ರೊಕ್ಕ ಕೊಡ್ತೀವಿ ನಾವು. ಮತ್ತೆ ಲೆಕ್ಕ ಕೇಳಿದಪ್ಪ, ಲೆಕ್ಕ ಕೊಡ್ತೀವಿ.
ಲೆಕ್ಕ ಕೊಡಕ್ ಅಂಜುಮನ್ ಕೊಡ್ತೈತ್ರಿ ಆತ. ಆತ ಕೇಳ್ತಾನ, ನಾನ್ ಸರ್ ಕೇಳ್ತಾನಲ್ಲ, ಅಂಜುಮನ್ ಕೊಡ್ತೈತೆ. ಅದಕ್ಕ ಅಂಜುಮನ್ ಅಂತ ಒಂದು ಸಂಸ್ಥೆ ಇದು ಐತೆ ಅಲ್ಲಿ, ನಮ್ಮ ಕಮಿಟಿ ಐತೆ. ಆ ಕಮಿಟಿ ಕೇಳಿದ್ರೆ ಕೊಡ್ತಾರ ಅವ್ರು ಲೆಕ್ಕ. ಲೆಕ್ಕ ಹಸನ್ ಸಾಬ್ರು ಕೊಡ್ಬೇಕು, ಇನ್ನೊಬ್ರು ಕೊಡ್ಬೇಕಂದಪ್ಪ ಹೆಂಗದು ಹಗುರವಾಗಿ ಮಾತಾಡೋದು. ಅದಕ್ಕೇನು ಅದಕ್ಕೆ ಯಾವುದೇ ಕಾರಣಕ್ಕೂ ಮಾತಾಡೋಕೈತಂದಪ್ಪ ಅಂದ್ರ ಚಂದಾಗಿ ತನಗ ಇದು ಇತ್ತಂದಪ್ಪ ಕರೆಕ್ಟಾಗಿ ಮಾತಾಡೋದು ಹೇಳ್ರಿ. ಇಲ್ಲಿ ಏನಪ್ಪ ಅಂತ ಬಡ್ಸ್ಕೊಂಡು ಹೋಗೋಣಂತ.
20 ವರ್ಷ ಲೆಕ್ಕ ಕೊಟ್ಟಿಲ್ಲಪ್ಪ.
20 ವರ್ಷ.
ವರ್ಷ ವರ್ಷ ಇದ್ದಾದಾಗ ಡೇಟ್ ಟೈಮ್ ಕೊಡ್ತೈತೆ, ಲೆಕ್ಕ ನೋಡ್ಕೊ ಬಾ ಅಂತ ಹೇಳಿ. ಅದನ್ನೇನು ನೋಡಿಲ್ಲ ಅಂದ್ರೆ ಆತ ಕೇಳ್ಯಾನ ಇಲ್ಲ.
ನಾಳೆ ಐತಾರು ದಿವಸ, ನಾಳೆ ರವಿವಾರ ದಿವಸ ಮೀಟಿಂಗ್ ಇರತ್ತೆ. ಅಂಜುಮನ್ನರ ಕರ್ತಾರ, ನಾವ್ ಕರ್ದಿಲ್ಲ. ಹಸನ್ ಸಾಬ್ರು ಹೇಳಿ ಕರ್ಸಿಲ್ಲ ಅದನ್ನ.
ಅಂಜುಮನ್ಯಾರು ವರ್ಷ ಕರೀತಾರ.
ಪ್ರತಿ ವರ್ಷನೂ ಕರೀತಾರ ಅವನ್ನ.
ಮತ್ತೆ 20 ವರ್ಷದ ಲೆಕ್ಕ ಏನ್ ಮಾಡ್ಯಾನ?